Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಾರಾಹಿ ದೇವಿ ಅಂದರೆ ಅತ್ಯದ್ಭುತವಾಗಿ ನಮಗೆ ಇದೇ ಸೋಮವಾರ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅತ್ಯದ್ಭುತವಾದಂಥ ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂಥ ನಮಗೆ ಸುಂದರವಾದ ಜೀವನವನ್ನು ನಾವು ಕಲ್ಪಿಸಿಕೊಳ್ಳಲು ಕೂಡ ಸಾಧ್ಯ ಆಗದೇ ಇರುವ ಒಂದು ಪರಿಸ್ಥಿತಿಯಲ್ಲಿ ನಾವು ಇದ್ದಾಗ ತಾಯಿ ನಮ್ಮ ಕೈ ಹಿಡಿಯುತ್ತೆ. ನೀವು ನೋಡಬಹುದು ತಾಯಿಯ ಎಷ್ಟೋ ಮಿರಾಕಲ್ಸು ನಮಗೆ ಆಸ್ತಿ ವಿಚಾರದಲ್ಲಿರಬಹುದು, ದುಡ್ಡು ಕಾಸಿನ ವಿಚಾರದಲ್ಲಿ ಸಡನ್ನಾಗಿ ಅವಶ್ಯಕತೆಗೆ ಅರ್ಜೆಂಟಾಗಿ ದುಡ್ಡು ಬೇಕು ಅಂದರೆ ಯಾರನ್ನ ಕೇಳಿದ್ರು ಕೂಡ ಸಡನ್ನಾಗಿ ನಮಗೆ ಕೊಡೋದೇ ಇಲ್ಲ. ಆದರೆ ನಾವು ಈ ಸಂಖ್ಯೆಯನ್ನು ಏನಾದರೂ ಬರ್ಕೊಂಡ್ಬಿಟ್ರೆ ಮಾತ್ರ ನಿಜವಾಗ್ಲೂ ಈ ಸಂಖ್ಯೆಗಳು ವೆರಿ ಪವರ್ಫುಲ್. ನಮ್ಮ ಏನಂತೀವಿ, ನಮಗೆ ದುಡ್ಡು ಬೇಕು ಅಂದಾಗ ಇದರ ಒಂದು ಪೂರ್ತಿಯಾದಂಥ ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೆ ಅವರಿಗೆ ಯಥೇಚ್ಛವಾಗಿ ಸಡನ್ನಾಗಿ ದುಡ್ಡು ಬೇಕು ಅಂದಾಗ ಬರುತ್ತೆ. ಒಂದು ಚೀಟಿ ಕಟ್ಟಬೇಕು, ಏನು ಪ್ರಯತ್ನ ಪಟ್ಟರೂ ಕೂಡ ದುಡ್ಡು ಆಗಲಿಲ್ಲ, ಇನ್ನೇನು ಬೆಳಗ್ಗೆ ನಮಗೇನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತೀವಿ, ಆಗ ಬರುತ್ತೆ ನೋಡಿ. ಆ ಥರ ನಮಗೆ ಆಶ್ಚರ್ಯ ಕೊಡುವಂಥ ಒಂದು ಚೇಂಜಸ್, ಒಂದು ಬದಲಾವಣೆ ಅಂತ ಪೂರ್ತಿಯಾಗಿ ಹೇಳ್ಬಹುದು. ತಾಯಿಯನ್ನು ನೀವು ಫೋಟೋ ವಿಗ್ರಹ ಇಟ್ಕೊಂಡಿದ್ರೂ ಇಟ್ಕೊಳ್ಳದೇ ಇದ್ದರೂ ಕೂಡ ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ, ತಾಯಿ ಕೈ ಬಿಡೋದಿಲ್ಲ. ಈ ಥರ ಎಷ್ಟೋ ಎಕ್ಸ್ಪೀರಿಯನ್ಸ್ಗಳು ನಮ್ಮ ಜೀವನದಲ್ಲೂ ಕೂಡ ನಡೆದಿದೆ. ಇದನ್ನು ಹೇಳ್ತಾ ಇದ್ದರೆ, ತಾಯಿಯ ಬಗ್ಗೆ ಹೇಳ್ತಾ ಇದ್ದರೆ ಒಂದು ವಿಡಿಯೋನಲ್ಲಿ ಕಂಪ್ಲೀಟಾಗಿ ಮುಗಿಸೋಕ್ಕಾಗಲ್ಲ. ಅಷ್ಟು ನಮಗೆ ಖುಷಿ ಕೊಡುವಂಥ ಹಾಗೂ ನೆಮ್ಮದಿ ಕೊಡುವಂಥ ಏನೇ ಒಂದು ನಾವು ಇಷ್ಟಪಡುವಂಥ ಸಂಬಂಧಗಳು. ಯಾಕಂದರೆ ಬರೀ ಗಂಡ ಹೆಂಡ್ತಿ ಮಕ್ಕಳು ಮರಿ ಇಷ್ಟೇ ಅಲ್ಲ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಒಳ್ಳೆ ಸ್ನೇಹಿತರು, ಇವರು ಎಲ್ಲರೂ ಕೂಡ ನಮಗೆ ಒಂಥರ ನಮ್ಮ ಜೊತೆಯಲ್ಲೇ ಇರಬೇಕು, ಅವ್ರಿಗೆ ಯಾವುದೇ ರೀತಿ ಕಷ್ಟ ಬರಬಾರ್ದು ಅಂತ ತುಂಬ ಜನ ಬೇಡ್ಕೊಳ್ತಾರೆ, ಇಷ್ಟಪಡ್ತಾರೆ. ಆ ಸಂಬಂಧಗಳು ಕೂಡ ಅಷ್ಟೇ, ಏನೇ ಕಷ್ಟಪಡ್ತಾಯಿದ್ರು, ಕಣ್ಣೀರು ಹಾಕ್ತಾಯಿದ್ರು, ಆ ಊರು ಅವರ ಜೀವ ಕೂಡ ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ನಾವು ಕೇಳ್ಕೊಳ್ಬಹುದು. ಅಷ್ಟು ಒಳ್ಳೆ ರೀತಿಯಲ್ಲಿ ತಾಯಿ ದಾರಿ ತೋರಿಸ್ಬಿಡ್ತಾಳೆ ಸ್ನೇಹಿತರೆ. ಇದು ಅಷ್ಟು ವಿಶೇಷತೆಯಿಂದ ಕೂಡಿರುತ್ತೆ. ಸೋಮವಾರ ಅಷ್ಟಮಿ ತಿಥಿ ಬಂದಿದೆ. ನೀವು ಬೆಳಗ್ಗೆನೆ ಮನೆಗಳನ್ನು ಶುಚಿ ಮಾಡಿಕೊಂಡು ಸ್ನಾನ ಮಾಡಿ, ಸೋಮವಾರದ ದಿನಗಳಲ್ಲಿ ಮುಖ್ಯವಾಗಿ ಪ್ರತಿನಿತ್ಯನೂ ಸ್ನಾನ ಮುಗಿದ ಮೇಲೆ ಬ್ರೇಕ್ಫಾಸ್ಟ್ ತಿನ್ನೋದು ಕೂಡ ನಮಗೆ ತುಂಬ ಒಳ್ಳೆಯದು, ಆರೋಗ್ಯ ದೃಷ್ಟಿಯಿಂದ ಕೂಡ. ಕೆಲವೊಬ್ಬರಿಗೆ ಬೆಳಗ್ಗೆ ಸಮಯನೇ ಆಗೋದಿಲ್ಲ, ಹಾಗಂತ ಪಾಪ ಅವ್ರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ನೋಡಿಕೊಂಡು ನೀವು ಯಥಾವತ್ತಾಗಿ ನಾವು ಆ ಒಂದು ರೊಟೀನನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡಾಗ, ಆ ಚೇಂಜಸ್ ಅನ್ನೋದಾದಾಗ ನಮ್ಗೆ ಎಲ್ಲ ರೀತಿಯಲ್ಲೂ ಕೂಡ ಸೌಕರ್ಯ ಅನ್ನೋದು ಒದಗಿ ಬರುತ್ತೆ ಸ್ನೇಹಿತರೆ. ಹೌದು, ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಮುಖ್ಯವಾಗಿ ನಾವು ಕೆಲಸ ಮಾಡ್ತಾಯಿರ್ತೀವಿ, ಅದರಲ್ಲಿ ಸಂಬಳ ತುಂಬ ಕಡಿಮೆ, ಪರವಾಗಿಲ್ಲ ಮಾಡ್ತಾಯಿರಿ. ಯಾಕಂದರೆ ಒಂದಿನ ನಮಗೆ ಚೆನ್ನಾಗಾಗುತ್ತೆ. ನಾವು ಕೆಲಸ ಬಿಟ್ಟು ಸುಮ್ಮನೆ ಕೂತ್ಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ಪೂಜೆಯನ್ನು ಮಾಡ್ಕೊಳ್ತೀವಿ, ಮಂತ್ರಗಳನ್ನು ಹೇಳ್ಕೊಳ್ತೀವಿ ಅಂದರೆ ನಮಗೆ ಯಾವ ದೇವರು ಕೂಡ ಆಶೀರ್ವಾದ ಕೊಡೋದಿಲ್ಲ. ಇದನ್ನು ಗಮನದಲ್ಲಿಟ್ಕೊಂಡು ಬಿಡಿ ಸ್ನೇಹಿತರೆ. ಎಲ್ರಿಗೂ ಅಷ್ಟೇ. ಯಾಕಂದರೆ ನಾವು ದುಡಿಬೇಕು, ನಮಗೆ ಕೈ ಕಾಲು ಕೊಟ್ಟಿರೋದು ಈ ಪ್ರಪಂಚದಲ್ಲಿ ಎಲ್ಲ ಜೀವರಾಶಿಗಳಲ್ಲೂ ಕೂಡ ಮನುಷ್ಯ ಅನ್ನುವ ಒಂದು ಜೀವಿ ಎಷ್ಟು ಶ್ರೇಷ್ಠವಾಗಿರುತ್ತೆ. ಮಾತು, ಕೈ, ಕಾಲು, ವಿದ್ಯೆ, ಬುದ್ಧಿ ಎಲ್ಲನೂ ಕೊಟ್ಟಿರ್ತಾನೆ ಸ್ವಾಮಿ. ಆದರೆ ಅದನ್ನು ಸರಿಯಾದಂಥ ವಿಧಾನದಲ್ಲಿ ನಾವು ಬಳಸ್ಕೊಂಡು ಎಷ್ಟು ಕಡಿಮೆ ಶಕ್ತಿ ಅನ್ನೋದಿರುತ್ತೆ, ಅವರುಗಳಿಗೆ ಸಹಾಯ ಮಾಡಬೇಕು, ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ಮಾಡಬೇಕು ಅಂತಂದ್ಬಿಟ್ಟು ದೇವರು ನಮ್ಮನ್ನು ಗಟ್ಟಿಯಾಗಿ ಈ ಪ್ರಪಂಚಕ್ಕೆ ಬಿಟ್ಟಿರುವಂಥದ್ದು. ಅದನ್ನು ನಾವು ಮಾಡಿಕೊಂಡ್ರೆ ಮಾತ್ರ ನಿಜವಾಗ್ಲೂ ನಾವು ತುಂಬ ಚೆನ್ನಾಗಿರ್ತೀವಿ. ಕೆಲವೊಬ್ಬರು ಬುದ್ಧಿವಂತರು ಹೇಳ್ಕೊಳ್ಬಹುದು, ಮತ್ತು ನಾವು ದುಡೀತಾ ಇದ್ದೀವಿ, ಈ ಪರಿಹಾರಗಳೆಲ್ಲ ಯಾಕೆ ಮಾಡ್ಕೊಳ್ಬೇಕು ಅಂತ ನಂಬಿಕೆ ಇದ್ದರೆ ಮಾಡ್ಕೊಳ್ಬಹುದು. ಯಾಕಂದರೆ ನಂಬಿಕೆ ಅನ್ನೋದು ಎಷ್ಟು ದೊಡ್ಡ ಅಸ್ತ್ರ ಅಂದರೆ, ನಾಳೆ ಏನು ನಮ್ಗೆ ಗೊತ್ತಿಲ್ಲ, ಆದರೆ ನಾವು ಎಷ್ಟೇ ಇವತ್ತು ನೋವು ತಿಂತಾಯಿದ್ರು ನಾಳೆ ಅನ್ನೋದೇ ಒಂದು ಭರವಸೆ ಸ್ನೇಹಿತರೆ. ಆ ಭರವಸೆನೇ ಇವತ್ತು ನಮ್ಮನ್ನು ಬದುಕಿಸೋದು. ಅದಕ್ಕೆ ನಂಬಿಕೆಯಿಂದ ಮಾಡ್ಕೊಳ್ಳಿ. ಪರಿಹಾರ ಮಾಡಿಕೊಂಡಾಗ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾದ್ರೆ ನಾವು ಇದನ್ನು ನಮ್ಮ ಕೈಯಲ್ಲಿ ರಹಸ್ಯವಾಗಿ ಈ ಸಂಖ್ಯೆಗಳನ್ನು ಈ ಜಾಗದಲ್ಲಿ ಬರ್ಕೊಳ್ಳುವಾಗ ನಮಗೆ ಬರುತ್ತೆ ಮನಸ್ಸಲ್ಲಿ, ನಮಗೆ ಈ ರೀತಿ ಸಮಸ್ಯೆಗಳಿದೆ, ಅದನ್ನು ಹೋಗ್ಲಾಡಿಸ್ಕೊಳ್ಬೇಕು, ಅವಶ್ಯಕತೆಗೆ ಅರ್ಜೆಂಟಾಗಿ ನಮಗೆ ದುಡ್ಡು ಬೇಕು. ನೀವು ತಾಯಿ ಹತ್ರ, ನಿಮ್ಮ ಇಷ್ಟ ದೇವ್ರ ಹತ್ರ, ವಾರಾಹಿ ದೇವಿ ಹತ್ರ ಕೇಳ್ಕೊಳ್ಳಿ ಸ್ನೇಹಿತರೆ. ಕೇಳಿಕೊಂಡು ಇದನ್ನು ಬರ್ಕೊಳ್ಳಿ. ಈಗಿನ ಕಾಲಮಾನದಲ್ಲಿ ನಾವು ಎಷ್ಟೇ ಹೇಳಿದ್ರೂ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಬೇಕು ಅಂದರೂ ಮುಖ್ಯವಾಗಿ ದುಡ್ಡು ಬೇಕೇ ಬೇಕು. ನಾವು ಬರೀ ದುಡ್ಡಿಲ್ಲ ಅಂದರೂ ಬದುಕಬಹುದು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ತಪ್ಪಾಗುತ್ತೆ. ಯಾಕಂದರೆ ಅದ್ರ ರೀತಿ ಬದುಕೋಕ್ಕಾಗಲ್ಲ. ಮನುಷ್ಯನಿಗೆ ನಾವು ನಂಬಿದಂಥವರು ಅಥವಾ ನಮ್ಮನ್ನು ನಂಬಿಕೊಂಡು ಬಂದಿರುವಂಥವರು ಎಲ್ರಿಗೂ ಕೂಡ ನಾವು ಅವರ ಒಂದು ಅವರ ಕೆಲಸ ಕಾರ್ಯಗಳು, ಅವರ ಅವಶ್ಯಕತೆಗಳು ಎಲ್ಲವನ್ನು ನಾವು ತೀರಿಸಬೇಕು ಅಂದರೆ ದುಡ್ಡು ಇರಲೇಬೇಕು. ನಾವು ಈಗ ದೇವ್ರಿಗೆ ಪೂಜೆ ಮಾಡಬೇಕು ಅಂದರೂ ಕೂಡ ನಮಗೆ ಸುಮ್ಮನೆ ಏನೂ ಬರೋದಿಲ್ಲ ಅಲ್ವಾ? ಎಲ್ಲ ತಗೊಂಡೇ ಬರಬೇಕು, ಅದಕ್ಕೆ ದುಡ್ಡು ಖರ್ಚು ಮಾಡಲೇಬೇಕು. ಈ ಥರ ಇದನ್ನು ಅರ್ಥ ಮಾಡಿಕೊಂಡು ನಾವು ಎಷ್ಟು ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಮಾಡ್ಕೊಳ್ಬೇಕು. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಂಬಿಕೆ ಇಟ್ಕೊಂಡು ಈ ಸಂಖ್ಯೆಯನ್ನು 897 ಅನ್ನೋದು ಬ್ಲ್ಯಾಕ್ ಪೆನ್ನು ಬಿಟ್ಬಿಟ್ಟು ಆಕರ್ಷಣೆ ಆಗುತ್ತೆ ಅಂದರೆ ಅದು ಗ್ರೀನಲ್ಲಿ ಹಸಿರು ಪೆನ್ ಅಂತ ಹೇಳ್ತೀವಿ. ತುಂಬ ಅಟ್ರ್ಯಾಕ್ಟಾಗಿ ನಮಗೆ ದುಡ್ಡನ್ನು ಆಕರ್ಷಿಸುತ್ತೆ. ಧನದ ರೇಖೆಗಳು ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಕೂಡ ಧನದ ರೇಖೆಗಳು ಅನ್ನೋದು ಇರುತ್ತೆ, ಧನದ ದ್ವಾರಗಳು ಅನ್ನೋದು ಇರುತ್ತೆ ಸ್ನೇಹಿತರೆ. ಆ ದ್ವಾರಗಳು ಕ್ಲೋಸ್ ಆದಾಗ ಎಷ್ಟೇ ಒಂದು ಅದೃಷ್ಟ ಅಂತ ಇದ್ದರೂ ಕೂಡ ನಮಗೆ ತುಂಬಾ ನಂಬಿಕಸ್ಥರು ದುಡ್ಡು ಕೊಡ್ತೀವಿ ಅಂತ ಹೇಳಿರ್ತಾರೆ, ಆದರೆ ಕೊಡೋಕ್ಕಾಗೋದಿಲ್ಲ. ಆ ವಿಧಿ ಆ ಥರ ಆಡಿಸುತ್ತೆ ಆ ಥರ. ಅದಕ್ಕೆ ಈ ಸಂಖ್ಯೆಗಳನ್ನು ನೀವು ನಿಮ್ಮ ಕೈಯಲ್ಲಿ ರಿಸ್ಟ್ ಹತ್ರ ಬರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಾಚ್ ಕಟ್ತೀವಲ್ವ, ಆ ಜಾಗದಲ್ಲಿ ಬರ್ಕೊಳ್ಳಿ. ಅಲ್ಲ ಆಗಲಿಲ್ಲ ಅಂದರೆ ನಿಮ್ಮ ಎಡಗೈಯಲ್ಲೇ ಉಂಗುರದ ಬೆರಳಿ, ಆ ಬೆರಳಿನ ಕೆಳಗಡೆ ಬರ್ಕೊಳ್ಬಹುದು. ಇಲ್ಲಾಂದರೆ ನಿಮ್ಮ ಎಡಭಾಗದ ದೇಹದಲ್ಲಿ ನಿಮಗೆ ಎಲ್ಲಾದರೂ ನೀವು ಆರಾಮಾಗಿ ಬರ್ಕೊಳ್ಬಹುದು. ರಹಸ್ಯವಾಗಿ ಬರ್ಕೊಳ್ಳಿ, ಪ್ರತಿನಿತ್ಯ ಬರ್ಕೊಳ್ತಾ ಇರಿ. ನಿಮಗೆ ದುಡ್ಡು ಕಾಸಿಗೆ ಅಥವಾ ನಿಮ್ಮ ಲೈಫಲ್ಲಿ ಏನು ಕೊರತೆ ಇದೆ ಅದನ್ನು ಕೇಳ್ಕೊಳ್ಬಹುದು. ಯಾಕಂದರೆ ಈ ಬ್ರಹ್ಮಾಂಡ, ಈ ಸೃಷ್ಟಿ ಅನ್ನೋದು ನಾವು ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿದಾಗ, ಅಷ್ಟೇ ಡೆಡಿಕೇಶನ್ನಾಗಿ ಮಾಡಿದಾಗ ನಮಗೆ ಆಶೀರ್ವಾದ ಅನ್ನೋದು ತಪ್ಪದೇ ಕೊಡುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.